ಮಡಪ್ಪಾಡಿ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಹೌದು.
ಮತ್ತು ಐರಿಗಿರಿ ಸುಬ್ರಹ್ಮಣ್ಯ, ಈ ಮೂರು ಸೊಸೈಟಿಗಳಿಗೆ ನೂತನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಡೆದಿದೆ.
ಹೌದು.
ಈ ಆಯ್ಕೆಯ ಸಂದರ್ಭದ ವಿಚಾರಗಳು ನೋಡಿ, ಇಲ್ಲಿ ಮಡಪಾಡಿಯಲ್ಲಿ ಸುಮಾರು 33 ವರ್ಷಗಳಿಂದ ಇದ್ದಂತಹ ಆಡಳಿತ ಮಂಡಳಿ ಬದಲಾಗಿ ಈಗ ಹೊಸ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದಂತಹ ಸಂದರ್ಭ.
ಹೌದು.
PC Jayaram ಅವರ ನೇತೃತ್ವದಲ್ಲಿ ಅಲ್ಲಿ ಸುಮಾರು 33-34 ವರ್ಷಗಳಿಂದ ಕಾಂಗ್ರೆಸ್ ಬೆಂಬಲಿತ ಆಡಳಿತ ಮಂಡಳಿ ಇತ್ತು.
ಹೌದು.
ಆ ಆಡಳಿತ ಮಂಡಳಿ ಈ ಬಾರಿ 5 ಸ್ಥಾನಗಳನ್ನು ಮಾತ್ರ ಗೆಲ್ಲಲಿಕ್ಕೆ ಶಕ್ತ ಆಯಿತು.
ಹೌದು.
ಬಿಜೆಪಿ 7 ಸ್ಥಾನಗಳನ್ನು ಗೆದ್ದಿದೆ. ಅದರಿಂದಾಗಿ ಬಿಜೆಪಿಯ ವಿನಯ್ ಕುಮಾರ್ ಮುಳುಗಾಡು ಅವರ ಅಧ್ಯಕ್ಷರಾಗಿ ಮತ್ತು ಸಚಿನ್ ಬಳ್ಳಡ್ಕ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಒಂದನೇ ವಿಚಾರ. ಎರಡನೇ ಇನ್ನೊಂದು ವಿಚಾರ, ಈಗ ಪಂಬತ್ತಾಡಿ ಸೊಸೈಟಿ ಕೂಡ ಇದೇ ರೀತಿಯ ಒಂದು ವಾತಾವರಣ.
ಹೌದು.
ಅಲ್ಲಿ ಸಾಧಾರಣ ಮಟ್ಟಿಗೆ ಪಂಬತ್ತಾಡಿ ಮತ್ತು ಕಲ್ಮಡಕ ಈ ಭಾಗ ನಮ್ಮ ಜಾಕೆ ಮಾಧವಗೌಡರ ಪ್ರಭಾವ ಇರುವಂಥ ಒಂದು ಏರಿಯಾ. ಅಲ್ಲಿ ಜಾಕೆ ಮಾಧವರ ನೇತೃತ್ವದಲ್ಲಿ ಪಂಬತ್ತಾಡಿ ಸೊಸೈಟಿ ಇತ್ತು. ಆಡಳಿತ ಮಂಡಳಿ ಕೂಡ ಪಂಬತ್ತಾಡಿ ಇವರ ಜಾಕೆ ಮಾಧವರ ಅಧ್ಯಕ್ಷತೆಯಲ್ಲಿ ಇತ್ತು.
ಹ್ಞೂ.
ಅದು ಬೈಫರ್ಕೇಶನ್ ಆಯಿತು.
ಹ್ಞೂ.
ಹಿಂದೆ ಪಂಬತ್ತಾಡಿ ಪ್ರತ್ಯೇಕ ಇತ್ತು, ಆನಂತರ ಕಲ್ಮಡಕದೊಟ್ಟಿಗೆ ಮರ್ಜಿ ಆಗಿತ್ತು.
ಹ್ಞೂ.
ಆಮೇಲೆ ಕಲ್ಮಡಕದಲ್ಲಿ ಮರ್ಜಿಯಾಗಿ ಆಗಿದ್ದಂಥ ಸೊಸೈಟಿ ಮತ್ತೆ ಪಂಬತ್ತಾಡಿಗೆ ಬೇರೆ, ಕಲ್ಮಡಕ್ಕೆ ಬೇರೆ ಆಯಿತು. ಆ ಮತ್ತೆ ವಿಭಾಗ ಆದಾಗ ಕೂಡ ಇವರು ಜಾಕೆ ಮಾಧವಗೌಡರು ಪಂಬತ್ತಾಡಿ ಸೊಸೈಟಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು.
ಹಾಂ.
ಮೊನ್ನೆ ನಡೆದ ಚುನಾವಣೆಯ ಸಂದರ್ಭ, ಚುನಾವಣೆ ಕಾಂಗ್ರೆಸ್ ಬೆಂಬಲಿತ ಯಾರು ನಮ್ಮ ಇವರು ಮಹೇಶ್ ಕರಿಕಳ, ಈಗ ಕಲ್ಮಡಕ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಅವರು, ಅವರ ಅಧ್ಯಕ್ಷತೆಯಲ್ಲಿ ಪಂಚಾಯತ್ ಇದೆ.
ಹ್ಞೂ. ಹ್ಞೂ. ಹಾಂ. ಹಾಂ.
ಅವರ ನೇತೃತ್ವದಲ್ಲಿ ಈಗ ಕಾಂಗ್ರೆಸ್ ಪಕ್ಷದವರು ಬೇರೆ ಬೇರೆ ಇತರರನ್ನು ಸೇರಿಸಿಕೊಂಡು ಅವರು ಸ್ಪರ್ಧೆ ಮಾಡಿದರು.
ಹ್ಞೂ. ಹ್ಞೂ.
ಜಾಕೆ ಮಾಧವಗೌಡರು ಮತ್ತು ಈಗ ಏನಾಗಿದೆ ಅಲ್ಲಿ ಇನ್ನೊಂದು ರಾಜಕೀಯ ಸಿನಾರಿಯೋ ಚೇಂಜ್ ಆಗಿದೆ.
ಹಾಂ.
ನೀವು ರಾಜ್ಯದಲ್ಲಿ BJP ಮತ್ತು JDS ಈಗ ಮೈತ್ರಿ ಸಾಧಿಸಿದೆಯಲ್ಲ, ಅದೇ ರೀತಿ ಇಲ್ಲಿ ಗ್ರಾಮದಲ್ಲಿ ಕೂಡ ಅದಾಯಿತು.
ಹಾಂ. ಹೌದು. ಹೌದು. ಹಾಂ. ಹಾಂ.
ಇಲ್ಲಿ ಪಂಬತ್ತಾಡಿ ಗ್ರಾಮದಲ್ಲಿ ಈಗ BJPಗೆ ನೇತೃತ್ವ ಸಂತೋಷ್ ಜಾಕಿಯವರು, ದಿಲೀಪ್ ಬಾಬ್ಲು ಭಟ್ ಅವರೆಲ್ಲ.
ಹೌದು.
JDSನ ಜಿಲ್ಲಾಧ್ಯಕ್ಷರು ಜಾಕೆ ಮಾಧವಗೌಡರು. ಅದರಿಂದಾಗಿ ಸಹಜವಾಗಿ JDSಗೆ ನಾಯಕರು ಅವರೇ, ಇಡೀ ತಾಲೂಕು ಅವರೇ, ಜಿಲ್ಲೆಗೂ ಅವರೇ, ಗ್ರಾಮಕ್ಕೂ ಕೂಡ ಅವರೇ.
ಹ್ಞೂ. ಹೌದು.
ಈಗ ಈ ಬಾರಿ JDS ಮತ್ತು BJP ಮೈತ್ರಿ ಮಾಡಿಕೊಂಡು ಸಂತೋಷ್ ಜಾಕಿಯವರ ನೇತೃತ್ವದಲ್ಲಿ ಸ್ಪರ್ಧೆ ಮಾಡಿತು.
ಹಾಂ. ಹ್ಞೂ. ಹಾಂ. ಹಾಂ.
ಅಂದು ಒಂದು ವೇಳೆ ಅಲ್ಲಿ ಬಹುಮತ ಬರ್ತಿದ್ರೆ ಅಲ್ಲಿ ಅಧ್ಯಕ್ಷರು ಸಂತೋಷ್ ಜಾಕಿ ಆಗ್ತಿದ್ರು ಅನ್ನುವಂಥದ್ದು ನಾವು ಅವರ ಆಂತರಿಕವಾಗಿ ಮಾತಾಡಿಕೊಂಡಾಗ ತಿಳಿದು ಬಂದಂಥ ವಿಚಾರ.
ಹ್ಞೂ. ಹಾಂ.
ಆದರೆ ಅಲ್ಲಿ ಏನಾಯಿತು, ಈ ಸರ್ತಿ ಮಹೇಶ್ ಕರಿಕಳ ಅವರು ಅವರ ನೇತೃತ್ವದಲ್ಲಿ ತಂಡ ರೆಡಿ ಮಾಡಿದರು, ಚುನಾವಣೆಗೆ ಹೋದರು.
ಹಾಂ.
ಆ ಚುನಾವಣೆಯಲ್ಲಿ ಈಗ ಎಲ್ಲ ಕಡೆಗಳಲ್ಲಿ ನೋಡಿ, ಬೇರೆ ಬೇರೆ ಕಡೆಗಳಲ್ಲಿ ನಿಮ್ಮ ಮಡಪಾಡಿಯಲ್ಲಿ ನೋಡಿದರೆ ಅಲ್ಲಿ ಕಾಂಗ್ರೆಸ್ ಸೋತಿತ್ತು, ತುಂಬ ವರ್ಷ ಇದ್ದದ್ದು, ಅಲ್ಲಿ BJP ಅಧಿಕಾರಕ್ಕೆ ಬಂತು.
ಹೌದು. ಹಾಂ. ಹೌದು. ಹೌದು.
ಹರಿಹರ ಪಣದಕ್ಕೆ ಹೋದರೆ ಅಲ್ಲಿ ಕೂಡ ಕಾಂಗ್ರೆಸ್ ಅಧಿಕಾರ ಕೆಲವು ಸಮಯ ನಡೀತಾ ಇತ್ತು, ಅಲ್ಲಿ ಸೋತಿತ್ತು, ಅಲ್ಲಿ BJP ಅಧಿಕಾರಕ್ಕೆ ಬಂತು.
ಹೌದು.
ಈಗ ಇಲ್ಲಿ ಕಲ್ಮಡಕದ ಪಂಬತ್ತಾಡಿಯಲ್ಲಿ ಏನಾಯಿತು ಅಂತ ಹೇಳಿದರೆ, ಪಂಬತ್ತಾಡಿ ಕಾಂಗ್ರೆಸ್ ಗೆಲ್ಲುವಂಥ ಒಂದು ಸಂದರ್ಭ ಸೃಷ್ಟಿಯಾಯಿತು.
ಹ್ಞೂ. ಹಾಂ. ಹಾಂ.
ಆದರೆ ಕಾಂಗ್ರೆಸ್ನ ಕಲ್ಮಡ ಮಹೇಶ್ ಕರಿಕಳ ಅವರ ನೇತೃತ್ವದ 8 ಮಂದಿ ಜಯಗಳಿಸಿದ್ದಾರೆ.
ಹೌದು.
ಸಂತೋಷ್ ಜಾಕೆ ಅವರ ನೇತೃತ್ವದ ತಂಡದ 4 ಮಂದಿ ಜಯಗಳಿಸಿದ್ದಾರೆ.
ಹೌದು.
ಆದರೆ ಜಯಗಳಿಸಿದ ಪರಿಣಾಮವಾಗಿ ಮಹೇಶ್ ಕರಿಕಳ ಅವರು ಈಗ ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಹೌದು.
ಉಪಾಧ್ಯಕ್ಷರಾಗಿ ಅವರ ತಂಡದ ಗಣೇಶ್ ಭೀಮಗುಳಿ ಅವರು ಆಯ್ಕೆಯಾಗಿದ್ದಾರೆ. ಈಗ ಕರಿಕಳ ಅವರು ಸೊಸೈಟಿಗೂ ಅಧ್ಯಕ್ಷ, ಪಂಚಾಯತ್ಗೂ ಅಧ್ಯಕ್ಷರಾಗಿ ಇರುವಂಥದ್ದು.
ಉಪಾಧ್ಯಕ್ಷರಾಗಿ, ಪಂಚಾಯಿತಿಗೂ ಅಧ್ಯಕ್ಷರು. ಹಾಂ
ಇನ್ನು ಐನಕಿದು
ಹಾಂ
ಸುಬ್ರಹ್ಮಣ್ಯ ಸೊಸೈಟಿ, ಅದು ಐನಕಿದು ಗ್ರಾಮ ಮತ್ತು ಸುಬ್ರಹ್ಮಣ್ಯ ಗ್ರಾಮ ಎರಡನೇ ಗ್ರಾಮವನ್ನು ಒಳಗೊಂಡಿರುವಂಥದ್ದು.
ಹ್ಞೂ ಹಾಂ
ಅಲ್ಲಿ ಜಯಪ್ರಕಾಶ್ ಕೂಜುಗೂಡು ಅವರು ಅಧ್ಯಕ್ಷರಾಗಿದ್ದರು.
ಹ್ಞೂ
ಕಳೆದ ಬಾರಿ ಕಾಂಗ್ರೆಸ್ JDS ಒಟ್ಟಿಗೆ ಜೊತೆಯಾಗಿ ಸ್ಪರ್ಧೆ ಮಾಡಿತ್ತು. ಅಲ್ಲಿ ಬಹುಮತ ಕಾಂಗ್ರೆಸ್ JDS ಬಂದಿತ್ತು.
ಹೌದು. ಹಾಂ
ಒಂದು ಪ್ರಥಮ ಅವಧಿಗೆ ಅಲ್ಲಿ ರವೀಂದ್ರ ರುದ್ರಪಾದ ಅವರು ಅಧ್ಯಕ್ಷರಾಗಿದ್ದು, ಎರಡನೇ ಅವಧಿಗೆ ಈ JDSನ ತಂಡದ ಅವರು ಆ ಕಡೆ ಇದನ್ನು ಬದಲಾಯಿಸಿದ್ದರಿಂದಾಗಿ, ಬೆಂಬಲವನ್ನು ಬದಲಾಯಿಸಿದ್ದರಿಂದಾಗಿ ಅಲ್ಲಿ ಜಯಪ್ರಕಾಶ್ ಕೂಜುಗೋಡು ಅವರು BJP ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು.
ಹಾಂ ಹಾಂ
ಈ ಬಾರಿ ಮತ್ತೆ ರವೀಂದ್ರ ರುದ್ರಪಾದ, ಮೋಹನ್ ದಾಸ್ ರೈ ಅವರೆಲ್ಲ ನೇತೃತ್ವದಲ್ಲಿ ಬಹಳ ಬಹಳ ಪ್ರಬಲವಾದಂಥ ಸ್ಪರ್ಧೆ ಬಂದಿತ್ತು.
ಹೌದು.
ಆ ಕಡೆಯಿಂದ BJP ಅವರದ್ದು ಕೂಡ ಅಷ್ಟೇ ಪ್ರಬಲವಾಗಿ ಪ್ರಚಾರ ನಡೀತಾ ಇತ್ತು.
ಹಾಂ
ಪರಿಣಾಮವಾಗಿ ಈಗ ಅಲ್ಲಿ ಇವರು 7 ಮಂದಿ ಸಹಕಾರ ಭಾರತಿಯವರು, BJPಯ ಬೆಂಬಲಿತ ಸಹಕಾರ ಭಾರತಿ ಆಯ್ಕೆಯಾದರು.
ಹಾಂ ಹೌದು.
5 ಮಂದಿ ಇವರು ಆಯ್ಕೆಯಾದರು. ಯಾರು? ರವೀಂದ್ರ ರುದ್ರಪಾದ, ಮೋಹನ್ ದಾಸ್ ರೈ ಮತ್ತು ಹೀಗೆ ಅವರ ತಂಡ, ಕಾಂಗ್ರೆಸ್ನ ತಂಡ ಆಯ್ಕೆಯಾಯಿತು.
ಕಾಂಗ್ರೆಸ್ ನೇತೃತ್ವ. ಹೌದು.
ಈಗ ಅಲ್ಲಿ ಅಧ್ಯಕ್ಷರಾಗಿ HL Venkatesh, ಈಗ ಸೊಸೈಟಿಯ ಪಂಚಾಯತ್ನ ಉಪಾಧ್ಯಕ್ಷರಾಗಿದ್ದಾರೆ. ಸೊಸೈಟಿಯಲ್ಲಿ ಕೂಡ ಅವರು ಉಪಾಧ್ಯಕ್ಷರಾಗಿದ್ದರು, ಅವರು ಈಗ ಆಯ್ಕೆಯಾದರು.
ಹಾಂ ಹಾಂ ಹಾಂ
ಈ HL Venkatesh ಅವರು ಕಳೆದ 20 ವರ್ಷಗಳಿಂದ ಅವರು ನಿರ್ದೇಶಕರಾಗಿದ್ದಾರೆ ಸೊಸೈಟಿಯಲ್ಲಿ.
ಹಾಂ ಹಾಂ ಸೊಸೈಟಿಯ ನಿರ್ದೇಶಕರು.
ಈ ಬಾರಿ 25ನೇ ವರ್ಷಕ್ಕೆ ಬೇಕಾಗಿ ಈ ಆಯ್ಕೆ, ಅಂದರೆ 5ನೇ ಬಾರಿ ಸರ್ತಿ ಆಯ್ಕೆಯಾದವರು.
ಹಾಂ ಹೌದು.
ಈ 5 ವರ್ಷ ಅವರು ಸೊಸೈಟಿಯ ಅಧ್ಯಕ್ಷರಾಗಿ, 5 ವರ್ಷ ಅದು 2.5 ವರ್ಷ ಪಾಲು ಮಾಡಿಕೊಳ್ಳಿಕ್ಕೆ ಸಹ ಗೊತ್ತಿಲ್ಲ ನಮಗೆ.
ಅಧ್ಯಕ್ಷ. ಹೌದು.
ಹಾಗೆ ಈ ಸರ್ತಿ ಅವರು ಅಧ್ಯಕ್ಷರ ಆಯ್ಕೆಯಾಗಿದ್ದಾರೆ.
ಹಾಂ
ಮತ್ತೊಂದು ವಿಷಯ ಅಂದರೆ ದುಗ್ಗಪ್ಪ ಅಗ್ರಹಾರ ಅಂತ ನೀವು 85ನೇ ಇಸ್ವಿಯ ಚುನಾವಣೆಗೆ ಹೋಗಬೇಕು.
ಹಾಂ ಹ್ಞೂ
85ನೇ ಇಸ್ವಿಯಲ್ಲಿ ಅಗ್ರಹಾರ ದುಗ್ಗಪ್ಪ ಅವರು BJPಯ ಕ್ಯಾಂಡಿಡೇಟ್ ಆಗಿ ಈ Sullia ಇದ್ದಾರಾ?
ಹಾಂ ಈಗ ವೆಂಕಟೇಶ್ HL ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ.
ಹಲೋ ವೆಂಕಟೇಶ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಐನಕಿದು ಸುಬ್ರಹ್ಮಣ್ಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ನೀವು ಆಯ್ಕೆಯಾಗಿದ್ದೀರಿ, ನಿಮಗೆ ಅಭಿನಂದನೆಗಳು.
Thank you, thank you, ಧನ್ಯವಾದಗಳು ಸರ್, ಧನ್ಯವಾದಗಳು, ಧನ್ಯವಾದಗಳು.
ಹೇಳಿ ಸರ್, ನೀವು ಸುಮಾರು 20 ವರ್ಷದಿಂದ ಈಗ ನಿರ್ದೇಶಕರಾಗಿರುವವರು, ಇನ್ನು 25ನೇ ವರ್ಷಕ್ಕೆ ಮೊನ್ನೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಿ, ಅಂದರೆ ಇನ್ನೂ 5 ವರ್ಷ ನೀವು ಇರ್ತೀರಿ.
ಹೌದು, ಖಂಡಿತ.
ಹೇಗೆ ನಿಮ್ಮ ಅಭಿಪ್ರಾಯ ಹೇಳಿ? ಈಗ ಈ ಸರ್ತಿ ನೀವು ಅಧ್ಯಕ್ಷರಾಗುವಂಥ ಅವಕಾಶ ಬಂದಿದೆ. ಕಳೆದ ಸರ್ತಿ ಒಮ್ಮೆ ನೀವು ಉಪಾಧ್ಯಕ್ಷರಾಗಿದ್ದೀರಲ್ಲ ಸೊಸೈಟಿಗೆ?
ಸೊಸೈಟಿಗೆ ಉಪಾಧ್ಯಕ್ಷ ಆಗಿಲ್ಲ, ನಾನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಆಗಿದ್ದೇನೆ ಈಗ.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದೀರಿ ಸರಿ, ಸೊಸೈಟಿಗೆ ಉಪಾಧ್ಯಕ್ಷರಾಗಿರಲಿಲ್ಲ.
ಹೌದು. ಇಲ್ಲ, ಇಷ್ಟ ತನಕ ಆಗ್ಲಿಲ್ಲ,
ಈಗ ಅಧ್ಯಕ್ಷರಾಗಿದ್ದೀರಿ.
ಈಗ ಅಧ್ಯಕ್ಷ ಆಗಿದ್ದೇನೆ.
ಹೇಳಿ ಸರ್, ಹೇಗೆ ಚುನಾವಣೆಯ ಸಿನಾರಿಯೋ ಹೇಗಿತ್ತು?
ಚುನಾವಣೆ ತಯಾರಿಗಳು ನಮ್ಮದು ಸಾಮೂಹಿಕ ನಾಯಕತ್ವದಲ್ಲಿ ನಾವು ಚುನಾವಣೆ ಎದುರಿಸಿದೆವು.
ಹ್ಞೂ
JDS 4 ಮತ್ತು ಬಿಜೆಪಿಯ 8 ಜನ ಸೇರಿಕೊಂಡು ನಾವು ನಮ್ಮ ಪಕ್ಷದ ವರಿಷ್ಠರ ಇದರಂತೆ ನಾವು
ಓ, ಈಗ ನಿಮ್ಮದು ಮೈತ್ರಿಕೂಟ.
ಮೈತ್ರಿಕೂಟ JDS 4 seat ಮತ್ತು ಬಿಜೆಪಿಯ 8 ಜನ ಅಭ್ಯರ್ಥಿಗಳು ಸೇರಿಕೊಂಡು ನಾವು ಚುನಾವಣೆ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ ಎದುರಿಸಿದ್ದೇವೆ.
ಹಾಂ ವೆಂಕಟೇಶ್, ಕಳೆದ ಚುನಾವಣೆ 5 ವರ್ಷ ಹಿಂದೆ ಕಾಂಗ್ರೆಸ್ ಮತ್ತು JDS ಮೈತ್ರಿಯಲ್ಲಿದ್ವಲ್ಲ?
ಅದರಲ್ಲಿ ಹೌದು, ಕಳೆದ ವರ್ಷ ಕಾಂಗ್ರೆಸ್ ಮತ್ತು JDS ಮೈತ್ರಿಯಿಂದ ಚುನಾವಣೆ ಅವರು ಎದುರಿಸಿದ್ರು. ನಾವು ಖಾಲಿ ಬಿಜೆಪಿಯಿಂದ ಎದುರಿಸಿದೆವು. ನಾವು 4 ಸೀಟು ಕಳೆದ ವರ್ಷ ಇತ್ತು.
ಹ್ಞೂ
ಅವರ ಭಿನ್ನಾಭಿಪ್ರಾಯ ಏನೋ ಗೊತ್ತಿಲ್ಲ, ಕಾರಣಾಂತರಗಳಿಂದ ನಮ್ಮ ಅಧ್ಯಕ್ಷಗಾದಿ ಜಯಪ್ರಕಾಶ್ ಕುಜೋಡು, ನಮ್ಮ ಬಿಜೆಪಿಯ ಅಭ್ಯರ್ಥಿಯಾದ ಜಯಪ್ರಕಾಶ್ ಕುಜೋಡುಗೆ 5 ವರ್ಷ ಒಲಿತು ಅಧ್ಯಕ್ಷ.
ಹ್ಞೂ 5 ವರ್ಷ ಇತ್ತ? ಅದೊಮ್ಮೆ ರವೀಂದ್ರ ದ್ರೌಪದ ಅಧ್ಯಕ್ಷರಾಗಿರಲಿಲ್ವಾ ಪ್ರಥಮ ಅವಧಿಯಲ್ಲಿ?
5 ವರ್ಷ ಅದಕ್ಕಿಂತ ಮುಂಚೆ 5 ವರ್ಷ ಹಿಂದೆ ರವೀಂದ್ರ, ಅದಕ್ಕಿಂತ ಹಿಂದೆ ಜಯಪ್ರಕಾಶ್ ಕೂಜುಗೋಡು ಅವರು 5 ವರ್ಷದ ಅಧಿಕಾರದಲ್ಲಿದ್ದರು.
ಅದಕ್ಕಿಂತ ಮೊದಲು ರವೀಂದ್ರ ಇದ್ದ ಅಲ್ಲ? ಅದು ಜಯಪ್ರಕಾಶ್ ಗುಜ್ಜುಗೌಡ ಅವರು ಅಧ್ಯಕ್ಷರಾಗಬೇಕಿದ್ರೆ ಇವರು JDSನವರು BJPಗೆ ಸಪೋರ್ಟ್ ಮಾಡಿದ್ರಾ?
JDS ನವರು ಬಿಜೆಪಿ ಸಪೋರ್ಟ್ ಮಾಡಿ ಆದ ಕಾರಣ ನಮಗೆ ಅಧ್ಯಕ್ಷಗಾದಿ ಜಯಪ್ರಕಾಶ್ ಕೂಜುಗೋಡು ನಮ್ಮ ಪಾರ್ಟಿ ಪಕ್ಷಕ್ಕೆ ಬಂತು.
ಹೌದು. ಆಗ ಉಪಾಧ್ಯಕ್ಷರಾದ ಯಾರು?
ಉಪಾಧ್ಯಕ್ಷರದು ಮಾಧವ, ಅವರ ಪಕ್ಷ ಕಾಂಗ್ರೆಸ್ ಪಕ್ಷದ ಮಾಧವರು ಉಪಾಧ್ಯಕ್ಷರಾದರು.
ಹಾಂ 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 ಸರಿ.
ಹಾಗೆ ಅವರವರ ಭಿನ್ನಾಭಿಪ್ರಾಯಗಳಿಂದ ನಮಗೆ ಒಲಿದು ಬಂದ ವ್ಯವಸ್ಥೆಗಳು.
ಹಾಂ ಹಾಂ ಹಾಂ
ಈಗ ಹಾಗಿಲ್ಲ. ಈಗ ನಮ್ಮ ಒಂದು ಸಂಪೂರ್ಣ 7 ಬಹುಮತ ಬಂದು ಬಿಜೆಪಿಯ 6 ಮತ್ತು JDS ಒಂದು ದುಗ್ಗಪ್ಪ ಅಗ್ರಹಾರವರು, ಅವರು ಮೊದಲಿಂದಲೂ ಬಿಜೆಪಿಯವರೇ.
ಹ್ಞೂ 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 ಹಿಂದೆ ಅವರೊಮ್ಮೆ ವಿಧಾನಸಭೆಗೆ ಕ್ಯಾಂಡಿಡೇಟ್ ಆಗಿದ್ದವರು.
ಕಾರಣಾಂತರಗಳಿಂದ 1985ರಲ್ಲಿ ವಿಧಾನಸಭೆಗೆ ಅಗ್ರಹಾರ ದುಗ್ಗಪ್ಪ ಅಂತ ಹೇಳುವ ವ್ಯಕ್ತಿ ಬಿಜೆಪಿಯ MLA ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ರು.
ಹೌದು.
ಆಮೇಲೆ ಕಾರಣಾಂತರಗಳಿಂದ JDSಗೆ ಹೋಗಿ ಈಗ ಮರಳಿ ನಮ್ಮ ಬಿಜೆಪಿಗೆ ಬರ್ತಾ ಇದ್ದಾರೆ ಅವರು.
ಅಲ್ಲ, ಈಗ ಈ JDS ಇಂದ ಸ್ಪರ್ಧೆ ಮಾಡಿದಲ್ಲ ಅವರು.
JDS 4 ಮತ್ತು ಬಿಜೆಪಿನ 8.
ಹಾಂ
ಅದರಲ್ಲಿ JDS ಅಭ್ಯರ್ಥಿಯಾಗಿ ದುಗ್ಗಪ್ಪ ಅಗ್ರಹಾರ ಆಯ್ಕೆಯಾಗಿದ್ದಾರೆ.
ಹೌದು ಹೌದು ಹೌದು.
ಹಾಗೆ
ಎಸ್, ಹೇಗೆ ಈಗ ನಿಮ್ಮ ಐನಿಕಿ ಸೊಸೈಟಿಯಲ್ಲಿ ಯಾವ ರೀತಿ ಎಷ್ಟು ಸದಸ್ಯರಿದ್ದಾರೆ, ಎಷ್ಟು ಬಂಡವಾಳ ಇದೆ, ಠೇವಣಿ ಇದೆ?
ಸರ್ 1600 ಚಿಲ್ಲರೆ, 800 ಚಿಲ್ಲರೆ, 1600 ಚಿಲ್ಲರೆ ನಮ್ಮ ಸದಸ್ಯರಿದ್ದಾರೆ.
ಹ್ಞೂ
ಅದರಲ್ಲಿ ವೋಟಿಂಗ್ ಪವರ್ ಇದು 1183 ವೋಟ್ ಇತ್ತು.
ಹ್ಞೂ
ಹಾಗೆ 1180ರಲ್ಲಿ ನಮ್ಮನ್ನು ಆಯ್ಕೆ ಮಾಡಿದರೆ ಮತ್ತು ಸೊಸೈಟಿ ನಮ್ಮ ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ನಮ್ಮ ಸುಬ್ರಹ್ಮಣ್ಯ ದೇವರ ಅನುಗ್ರಹದಲ್ಲಿ ನಮ್ಮ ಸುಬ್ರಹ್ಮಣ್ಯ ಮತ್ತು ಐನೇಕಿದು ಕೃಷಿಕರ ಸಹಕಾರದಿಂದಾಗಿ ನಮಗೆ ಬೇಕಷ್ಟು ಅನುಕೂಲತೆಗಳಿದೆ ಸರ್.
ಹಾಂ ಹ್ಞೂ
ಮತ್ತೆ ನಮಗೆ ಸ್ವಂತ ಜಾಗೆ ನಿವೇಶನವೂ ಇದೆ.
ಹ್ಞೂ
ಹಾಗೆ ನಮಗೊಂದು ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂದ್ರೆ ನಮ್ಮ ಸುಸಜ್ಜಿತ ಕಟ್ಟಡ ಮತ್ತು ನಾವೊಂದು ಲಾಡ್ಜ್ ವಸತಿ ಗೃಹ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ.
ಹಾಂ ಹಾಂ ಹಾಂ
ಆ ತೀರ್ಮಾನತೆ ನಮಗೆ ಸಮಸ್ಯೆ ಏನಾಯ್ತು ಅಂತ ಹೇಳಿದ್ರೆ, 5 ವರ್ಷಗಳ ಹಿಂದೆ ದೇವಸ್ಥಾನ ಮತ್ತು ನಮಗೆ 18 ಲಕ್ಷ ಸ್ವಲ್ಪ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ, ಮಾಸ್ಟರ್ ಪ್ಲಾನ್ ಅಭಿವೃದ್ಧಿಗೋಸ್ಕರ ನಮಗೆ 18 ಲಕ್ಷ ಸಿಕ್ಕಿದೆ.
ಹಾಂ ಹಾಂ
ಆದ ಕಾರಣ ಅಲ್ಲಿ ಸ್ವಲ್ಪ ಜಾಗದ ತಕರಾರಿದ್ದ ಕಾರಣ 9/11.
ಯಾರಿಗೆಲ್ಲ ತಕರಾರು? ಯಾರಿಗೆಲ್ಲ
ತಕರಾರು? ಯಾರಿಗಿಲ್ಲ ಸರ್. ತಕರಾರು ಅಂತ ಹೇಳಿದ್ರೆ 18 ಅಂದ್ರೆ ಒಂದು ಜಾಗೆ ಕಟ್ಟಾಗಿ ಹೋಗ್ಬೇಕಾದ್ರೆ ಒಂದು 2.5 ಸೆನ್ಸು ದೇವಸ್ಥಾನಕ್ಕೆ ರೋಡಿಗೆ ಬಿಡಬೇಕು ಅಂತ, ಮಾರ್ಜಿನ್ ಬಿಡಬೇಕು ಅಂತ ಹೋಗಿದೆ.
ಹ್ಞೂ ಹ್ಞೂ
ಹಾಗೆ ನಮ್ಮದು 18 ಲಕ್ಷ ದೇವಸ್ಥಾನದ ಮಾಸ್ಟರ್ ಪ್ಲಾನ್ ವತಿಯಿಂದ ನಮಗೆ ಸೊಸೈಟಿಗೆ 18 ಲಕ್ಷ ಸಿಕ್ಕಿದೆ.
ಹಾಂ
ಹಾಗೆ ಫ್ಲಾಟಿಂಗ್ ಆಗದ 18 ಫ್ಲಾಟಿಂಗ್ ಆಗಬೇಕು ಅಂದ್ರೆ 2.5 ಸೆನ್ಸ್ ಹೋಗದ ಕಾರಣ ನಮಗೆ ಫ್ಲಾಟಿಂಗ್ ಆಗ್ಲಿಕ್ಕೆ ಸಮಸ್ಯೆ ಆಯಿತು.
ಹಾಂ
ಇನ್ನು ಮುಂದೆ ಯಾವುದು ಸಮಸ್ಯೆ ಇಲ್ಲ, ಈಗೆಲ್ಲ ಸಮಸ್ಯೆ ಬಗೆಹರಿಸಿದೆ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಇನ್ನು ಮುಂದೆ 9/11 ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಮಾಡ್ತಾ ಇದ್ದೇನೆ ಸರ್.
ಹಾಂ.
ನಿನ್ನೆಯಿಂದ ನಾನು ಪ್ರಮಾಣ ವಚನ ಸ್ವೀಕರಿಸಿದ ನಂತರವೇ ನಾನು ಇದರ ಬಗ್ಗೆ ತುಂಬಾ ಮುತುವರ್ಜಿ ವಹಿಸಿದ್ದೇನೆ.
ಈಗ ನೀವು ಇಲ್ಲಿ ಲಾಡ್ಜ್ ಮಾಡಬೇಕು ಅಂತ ನಿಮ್ಮ ಚಿಂತನೆ?
ಇನ್ನು ಮುಂದೆ ಅಲ್ಲ, ಸುಸಜ್ಜಿತವಾದ ಒಂದು ನಮ್ಮ ಹಾಲು, ಆಮೇಲೆ ಸುಸಜ್ಜಿತವಾದ ಒಂದು ನಮ್ಮ ಬ್ಯಾಂಕ್, ಆಮೇಲೆ ಅಂಗಡಿ ಕಾಂಪ್ಲೆಕ್ಸ್ಗಳು ಹಾಗೂ ಸುಸಜ್ಜಿತವಾದ ಹಾಲು, ಇದು ಲಾಡ್ಜ್ಗಳು ಮಾಡಬೇಕು ಅಂತ ಇದ್ದೇನೆ ಸರ್.
ಹ್ಞೂ ಹ್ಞೂ ಹಾಂ. ಅಲ್ಲ, ನನಗೆ ಅಂದರೆ ನಿಮಗೆ ಅಲ್ಲಿ ಮಾದರಿಯಾಗಿ ಸುವರ್ಣದಲ್ಲಿ ಮಹಿಳಾ ಸಹಕಾರ ಸಂಘದವರು ಅಲ್ಲಿ ಅವರು ಲಾಡ್ಜ್ ಕಟ್ಟಿದ್ದಾರೆ.
ಹೌದು ಹೌದು, ಖಂಡಿತ
ಅದನ್ನು ನೋಡಿ ನೀವು ಕೂಡ ಅದೇ ರೀತಿ ಬೇಕು ಅಂತ ಮಾಡಿದ್ದೀರಾ ಅಂತ.
ಅದರ ರೀತಿ ಮಾಡಬೇಕು. ಅದರ ರೀತಿಗಿಂತ ಜಾಸ್ತಿ ಭಿನ್ನವಾಗಿ ನಾವು ಮಾಡ್ತೇವೆ ಸರ್.
ಹಾಂ
ಭಿನ್ನವಾಗಿ ಯಾಕಂತ ಹೇಳಿದ್ರೆ ಲೈಫ್ ಲಾಂಗ್ ಇದು ನೆನೆಸಿಕೊಳ್ಳಬೇಕು, ಇಡೀ ಮುಂದಿನ ತಲೆಮಾರುಗಳು ನೆನೆಸಿಕೊಳ್ಳುವ ರೀತಿಯಲ್ಲಿ ಒಂದು ಸುಸಜ್ಜಿತವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಸರ್.
ಹ್ಞೂ ಆಯಿತು, ಮಾಡಿ ಮಾಡಿ. ಇನ್ನೊಂದು, ಈಗ ನಿಮ್ಮ ಅಧ್ಯಕ್ಷತೆ ಅಲ್ಲಿ ಸ್ಪರ್ಧೆ ಇತ್ತಲ್ಲ,
ಹಾ, ಸ್ಪರ್ಧೆ ಇತ್ತು ಸರ್, ಸ್ಪರ್ಧೆ ಇತ್ತು,
ಹೇಗೆ ಯಾರಾದರೂ ಆ ಕಡೆ ಈ ಕಡೆ ಹೋಗುವ ಚಾನ್ಸಸ್ ಇತ್ತಾ?
ಚಾನ್ಸಸ್ ಇತ್ತು ಸರ್. ಇರ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಬಟ್ ಪ್ರಯತ್ನ ಅವರದ್ದು ಯಶಸ್ವಿ ಆಗಿಲ್ಲ.
ಹಾಂ
ನಮ್ಮ ನಿಟ್ಟ ನಿಲುವು ಮತ್ತೆ ನಮ್ಮ ಬಿಜೆಪಿ ಸಿದ್ಧಾಂತ ಸರ್ ಯಾವತ್ತೂ ಬಿಟ್ಟುವುದಿಲ್ಲ.
ಹಾಂ
ನಮ್ಮ ವರಿಷ್ಠರ ಮತ್ತು ಪಕ್ಷದ ಹಿರಿಯರ ಒಂದು ಕಾರ್ಯವೈಖರಿ ಮತ್ತು ನಮ್ಮ ಪಕ್ಷದ ಸಿದ್ಧಾಂತ ಒಂದು ನಮ್ಮ ಹುಡುಗರಿಗೆ ಪ್ರೇರಣೆ.
ಹ್ಞೂ ಅಲ್ಲ, ನಿಮ್ಮ ಪಕ್ಷದ ಸಿದ್ಧಾಂತ ಅಲ್ಲಿ ಉಳೀತಾ ಅಥವಾ ನಿಮ್ಮ ಮಿತ್ರ ಪಕ್ಷದ ಸಿದ್ಧಾಂತ ಉಳೀತಾ?
ಇಲ್ಲ, ನಮ್ಮ ಮಿತ್ರ ಪಕ್ಷ ಸಹ ಉಳಿತು, ನಮ್ಮ ಪಕ್ಷ ಸಿದ್ಧಾಂತ ಸಹ ಉಳಿದಿದೆ.
ಅಲ್ಲ, ನಾನು ಕೇಳಿದ್ದು, ನನಗೆ ತಿಳಿದು ಬಂದ ಮಾಹಿತಿ ಪ್ರಕಾರ ನಿಮ್ಮ ಮಿತ್ರ ಪಕ್ಷದಿಂದ ಗೆದ್ದಂಥವರು ಈಗ ಉಪಾಧ್ಯಕ್ಷರಾಗಿದ್ದಾರಲ್ಲ, ಅವರು ಒಂದು ವೇಳೆ ಆ ಕಡೆಗೆ ನಿಷ್ಠೆ ಬದಲಾಯಿಸಿದರೆ ನೀವು ಅಧ್ಯಕ್ಷರಾಗ್ತಿರ್ಲಿಲ್ಲ.
ಹೌದು ಹೌದು, ಆಗ್ತಿರ್ಲಿಲ್ಲ, ಆಗ್ತಿಲ್ಲ, ಖಂಡಿತ ಆಗ್ತಿಲ್ಲ ಸರ್.
ಆದ್ದರಿಂದ ನಿಮ್ಮ ಪಕ್ಷದ ಸಿದ್ಧಾಂತ ಅಲ್ಲ ಅಲ್ಲಿ ಉಳಿದದ್ದು, ನಿಮ್ಮ ಮಿತ್ರ ಪಕ್ಷದವರು ಗಟ್ಟಿಯಾಗಿ ನಿಂತದ್ರಿಂದಾಗಿ ನೀವು ಅಧ್ಯಕ್ಷರಾದ್ರಿ.
ಖಂಡಿತ ಮಿತ್ರ ಪಕ್ಷದ ದುಗ್ಗಪ್ಪಣ್ಣ ಮತ್ತು ಸೋಮಸುಂದರ ಕೂಜುಗೋಡು ಮತ್ತು ತಿಲಕರ ಒಂದು ಪ್ರಯತ್ನ ತುಂಬಾ ಇದೆ ಸರ್.
ಹಾಂ ಹಾಂ ಹಾಂ
ಅವರು ಯಾವುದೇ ಕಾರಣಕ್ಕೂ ಬದಲಾಯಿಸಬಾರದು ಅಂತ ಒಂದು ವ್ಯವಸ್ಥೆಗಳಿಂದ ನಮ್ಮ ಒಂದು ಪಕ್ಷಕ್ಕೆ ತುಂಬಾ ಬಲ ಬಂದಿದೆ.
ಹಾಂ ಹಾಂ ಎಸ್, ನಿಮ್ಮನ್ನು ನಾವು ತುಂಬ ವರ್ಷದಿಂದ ನೋಡ್ತಾ ಇದ್ದಂಥವ್ರು, ಈಗ ಒಳ್ಳೇದಾಗಲಿ, ಸೊಸೈಟಿ ಅಧ್ಯಕ್ಷರಾಗಿದ್ದೀರಿ, ನಿಮ್ಮ ಕನಸುಗಳು ಈಡೇರಲಿ. ಎಸ್, ಧನ್ಯವಾದಗಳು.
ಓಕೆ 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 ಓಕೆ, ಹ್ಞೂ
ಅಲ್ಲಿ ಅಧ್ಯಕ್ಷತೆಗೆ ಒಂದು ವೇಳೆ ಆ ಕಡೆಯಿಂದ ದುಗ್ಗಪ್ಪರಾಗಲಿ ಯಾರಾದರೂ ಒಂದು ವೇಳೆ ನಿಷ್ಠೆ ಬದಲಾಯಿಸಿ ಈ ಕಡೆಗೆ ಬಂದರೆ ಆಗ 6-6 ಆಗ್ತಿತ್ತು.
ಹೌದು, ಹೌದು,
6-6 ಆಗ್ತಿತ್ತು. ಮತ್ತು DCC ಬ್ಯಾಂಕಿನ ಪ್ರತಿನಿಧಿಯ ಓಟೊಂದು ಸೇರಿದರೆ ಈ ಕಡೆ ಕಾಂಗ್ರೆಸ್ ಕಡೆಗೆ 7 ಆಗಿ ಅವರು ವಿನ್ ಆಗ್ಬೋದು ಅನ್ನುವಂಥ ನಿರೀಕ್ಷೆ ಅಲ್ಲಿ ಇತ್ತು ಅಂತ ಅನ್ನುವಂಥದ್ದು ಒಂದು ಮಾಹಿತಿ ಇದೆ. ಆದರೆ ದುಗ್ಗಪ್ಪ ಅವರು ಎಷ್ಟು ಮಾತ್ರಕ್ಕೂ ಕೂಡ ನಾವು ನಿಷ್ಠೆ ಬದಲಾಯಿಸಲಿಕ್ಕೆ ಒಪ್ಪಲಿಲ್ಲ ಅನ್ನುವಂಥ ಒಂದು ಮಾಹಿತಿ. ಅದರಿಂದ ಅವರು ಉಪಾಧ್ಯಕ್ಷರನ್ನಾಗಿ ಈಗ ಆಯ್ಕೆ ಮಾಡಿದರು. ನಾನು ಹಾಗೆ ಹೇಳ್ತಾ ಇದ್ದೆ, ದುಗ್ಗಪ್ಪ ಅವರು ಹಿಂದೆ ನೀವು 1983ರಲ್ಲಿ ಬಾಕಿಲ್ ಹುಕ್ರಪ್ಪ ಅವರು BJP candidate ಆಗಿ ಶಾಸಕರಾದರು. 85ನೇ ಇಸ್ವಿಯಲ್ಲಿ ಬೈ ಎಲೆಕ್ಷನ್ ಆಗುವಾಗ, ರಾಮಕೃಷ್ಣ ಸರ್ಕಾರ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಆಗುವಾಗ ವಿಧಾನಸಭೆ ವಿಸರ್ಜನೆ ಮಾಡಿ, ಆಗ ಬಾಕಿಲ್ ಹುಕ್ರಪ್ಪ ಅವರು ಜನತಾ ಪಕ್ಷದಿಂದ ಕ್ಯಾಂಡಿಡೇಟ್ ಆದರು, BJP ಬಿಟ್ಟು. ಜನತಾ ಪಕ್ಷದಿಂದ ಕ್ಯಾಂಡಿಡೇಟ್ ಆದಾಗ BJPಗೆ ಅಭ್ಯರ್ಥಿ ಯಾರು ಅನ್ನುವಂಥದ್ದು ಪ್ರಶ್ನೆ ಬಂತು. ಆಗ BJPಯವರು ಅಗ್ರಹಾರ ದುಗ್ಗಪ್ಪ ಅವರನ್ನು BJP candidate ಆಗಿ ಅವರು ಅವತ್ತು ಸ್ಪರ್ಧೆ ಮಾಡಿಸಿರುವಂಥದ್ದು, ಚುನಾವಣೆ ಮಾಡಿರುವಂಥದ್ದು. ಅದು ಹಾಗೆ MLA candidate ಆಗಿದ್ದಂಥವರು ಈಗ JDSನ ಮೂಲಕ ಸೊಸೈಟಿಯಲ್ಲಿ ಚುನಾವಣೆಯಲ್ಲಿ ಗೆದ್ದು ಈಗ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಒಂದು ಸಂದರ್ಭ ಸೃಷ್ಟಿಯಾಗಿದೆ.
ಹೌದು, ಉಪಾಧ್ಯಕ್ಷ ಆಗಿದೆ. ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.